ಶ್ರೇಷ್ಠ.
ಹೌದೌದು.
ಈ ಮನುಷ್ಯ ಜನ್ಮಕ್ಕೆ ಏನು ಬೇಕಪ್ಪ ಅಂತ ಕೇಳಿದ್ರ ಗುರು ಬೇಕು.
ಏನ್ ಬೇಕ್ರಿ ಗೌಡ್ರ? ಗುರುನೇ ಯಾಕೆ ಬೇಕ್ರಿ?
ಗುರುನೇ ಯಾಕೆ ಬೇಕಪ್ಪ ಅಂತ ಕೇಳಿದ್ರ ಈ ಮಾನವ ಜನ್ಮ ಸಫಲ ಆಗ್ಬೇಕಾದ್ರ, ಈ ಮಾನವ ಜನ್ಮ ಮುಕ್ತಿ ಹೋಗ್ಬೇಕಾದ್ರ ಇದಕ್ಕ ಗುರು ಬೇಕಾಗ್ಯದ.
ಹೌದು. ಹೌದೌದು. ಹೌದು.
ಅದಕ್ಕ ನಾವೇನ್ ಹೆಚ್ಚು ಮಾತಾಡಿ ಇಲ್ಲಿ ದೈವಿಕ ಬ್ಯಾಸರ ಆಗೋದು ಬೇಡ.
ಹೌದೌದು.
ಯಾಕಂದ್ರ ಸಂಘದವರಿಂದ ತಪ್ಪು ತಡಿ ದೋಷಾದಿಗಳಂತ ಆಗ್ತಾವ.
ಆಗ್ತಾವ ಆಗ್ತಾವ.
ಅವು ಯಾವ ಅಂತ ಕೇಳಿದ್ರ ಒಂದು ಶಬ್ದ ದೋಷ, ಒಂದು ಲಯ ದೋಷ, ಮತ್ತು ತಾಳ ದೋಷ, ರಾಗ ದೋಷ.
ಯಾವ್ರಿ ಗೌಡ್ರ? ಹೌದೌದು.
ಇಂತಿಂತ ದೋಷಾದಿಗಳಾಗುವುದು ಸ್ವಾಭಾವಿಕ, ಬಲ್ಲವರಿಗೆ ಗುರ್ತಾಗ್ತದೆ.
ಹೌದು.
Nidoni ಗ್ರಾಮದಲ್ಲಿ ಬಹಳಷ್ಟು ಕಲಾವಿದರಿದ್ದಾರೆ.
ಹೌದಾ?
ಪಾರಿಜಾತ ಕಲೆಯನ್ನು ಮಾಡಿದವರಿದ್ದಾರೆ, ಡೊಳ್ಳಿನ ಪದ್ಯವನ್ನ ಹಾಡಿದವರಿದ್ದಾರೆ.
ಹೌದು. ಹೌದೌದು.
ನಮ್ಮ ತಪ್ಪನ್ನು ಬದಿಗೊತ್ತಿ ಆ ಒಪ್ಪು ಅನ್ನುವಂತಾದೆ ಸ್ವೀಕಾರ ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳಿ, ಈ ಮನುಷ್ಯ ಜನ್ಮಕ್ಕೆ ಗುರುನೇ ಯಾಕೆ ಬೇಕು?
ಹೌದು. ಹೇಳಿ. ಗುರುನೇ ಯಾಕೆ ಬೇಕ್ರಿ?
ಈ ಮನುಷ್ಯ ಜನ್ಮ ಸಫಲ ಆಗ್ಬೇಕಾದ್ರೆ, ಈ ಮಾನವ ಜನ್ಮ ಮುಕ್ತಿ ಹೋಗ್ಬೇಕಾದ್ರೆ ಇದಕ್ಕೆ ಗುರು ಬೇಕಾಗ್ಯದ.
ಹೌದು. ಹೌದು.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, 3 ಇಟ್ಟರೆ 6ಕ್ಕೆ, 6 12ಕ್ಕೆ, ಎರುವ ಕೊಡ್ಡ 5ಕ್ಕೆ ಗುರು ತೋರಿದ ಕರುಣೆ ಇದ್ದಾಗ ಮಾತ್ರ ಅಂತ ಹೇಳ್ತಾರೆ ಮಹಾತ್ಮರು.
ಏನ್ ಹೇಳ್ತಾರ? ಹೌದು. ಹೌದೌದು.
ಅದಕ್ಕ ನಾವೇ ಹೆಚ್ಚು ಮಾತಾಡಿ ಇಲ್ಲಿ ದೈವಿಕ ಬ್ಯಾಸರ ಆಗುದು ಬೇಡ.
ಹೌದು.
ಈಗಾಗಲೇ ನಮ್ಮ ತುಕಾರಾಮ ಮಹಾರಾಜರು ಈ ಮಾನವ ಜನ್ಮದ ಸಫಲತೆ ಮಾತಾಡೋರುದಾರ.
ಹೌದೌದು.
ಒಳ್ಳೆ ಕಲಾವಿದರು ನಮ್ಮ Nidoni ಕುಲಕರ್ಣಿಯವರು, ಅವರು ಕೂಡ ಈ ಮಾನವ ಜನ್ಮದ ಸಫಲತೆಯನ್ನು ಮಾತಾಡೋರ್ದಾರ.
ಹಿರಿ ಕಲಾವಿದ್ರು. ಹೌದು.
ಅದಕ್ಕ ನಮ್ಮ ಮಾತಿಗೆ ರಾಮಗೈದು ನಮ್ಮ ತುಕಾರಾಮ ಮಹಾರಾಜರು ಎರಡು ಮಾತನ್ನು ಹೇಳಿ ಆ ಗುರುನಾಮ ಸ್ಮರಣೆಯನ್ನ ಶುರು ಮಾಡ್ತಾರ. ಸಭಿಕರೆಲ್ಲರೂ ಶಾಂತತೆಯನ್ನು ಕಾಪಾಡಬೇಕಾಗಿ ನಮ್ರ.
ಆಗ್ಲಿ ಆಗ್ಲಿ.
ಪಾಯ್ಸಿ ಇಲ್ರಿ ನಿಮ್ಮ ಸತ್. ಹಾಂ, ನೆಟ್ ಐತೆ ನಿಮ್ದು ಭಾಳ. ಹಾಂ, ಆಯ್ ಮತ್ತೆ
ಮಾತು ಹೇಳ್ಬೇಕು.
ಕೆಲಸ ನಮಗೆ.
ಬಾಯಾಗ ಬಾಯ್ ಮಾಡಿದಾರ ಓದಿನ. ಮತ್ ಮಟ್ರ ಹಚ್ಚಕ್ ಕೊಡ್ತಾನಂತ. ಹಾ,
ಹಲೋ.
ಹಲೋ. ಮೊದಲಿಗೆ ಮಾಡೋ ಗುರು ಶಿವ ಸ್ವಾತಿಡು ನಿನ್ನ ಸುರವಿಗೆ ಮಾಡೋ ಗುರು ಶಿವ.
ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ.
ನಿನಗಾಗಿ ಇಟ್ಟೆನು ಈ ನನ್ನ ಜೀವ, ನಿನಗಾಗಿ ಇಟ್ಟೆನು ಈ ನನ್ನ ಜೀವ, ಹಗಲಿರುಳು ನುಡಿಯುವೆ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮದನಿಗೆ ಮಾಡೋ ಗುರು ಶಿವ, ಸೊಟ್ಟಿಡು ನಿನ್ನ ಭಾವ, ಮನವಿಗೆ ಮಾಡೋ ಗುರು ಶಿವ.
ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮಾಡೋ ಗುರು ಶಿವ, ಸೋತಿರು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಶಿವ.
ಬ್ರಹ್ಮಿ ಮುಹೂರ್ತ ಗುರು ಸೇವಕನುವ ಹೇಳುವುದು ಕಲಿರಿ ನಸುಕಿನ ಜಾವ. ಬ್ರಹ್ಮಿ ಮುಹೂರ್ತ ಗುರು ಸೇವಕ ಅನ್ನುವ ಹೇಳುವುದು ಕಲಿರಿ ನಸುಕಿನ ಜಾವ.
ಕಡೆ ಕಡೆ ಬರ್ರಿ ಕಡೆ. ಕುಂಡ್ರಿ ಕುಂಡ್ರಿ. ಅಲ್ಲೇ ಹೋಗ್ರಿ ಮುಂದೆ.
ಸಂಸಾರ ಎಂಬುದು ಬಾಳ ಕೆಟ್ಟ ಚಳವ, ಸಂಸಾರ ಎಂಬುದು ಬಾಳ ಕೆಟ್ಟ ಚಳವ. ತವರಿಗೆ ದರ್ಶದೋಳುವ ದರ್ಶದೋಳುವ ದರ್ಶದೋಳುವ. ಮದನಿಗ ಮಾಡೋ ಗುರು ಶಿವ, ಸೊಟ್ಟಿಡು ನಿನ್ನ ಭಾವ ಸುರವೀಗ ಮಾಡೋ ಗುರು ಶಿವ. ಅಜ್ಞಾನಿ ಕಂದ ನನಗೇನಿಲ್ಲೋ ಅರುವ, ಮಾಯದೊಳಗ ಬಿದ್ದು ಹಾರ್ಯಾದು ಮರವ. ಅಜ್ಞಾನಿ ಕಂದ ನನಗೇನಿಲ್ಲೋ ಅರುವ, ಮಾಯದೊಳಗ ಬಿದ್ದು ಹಾರ್ಯಾದು ಮರವ. ಜೋಡಾಗಿ ಬಿದ್ದು ನಿನ್ನ ಕರವ, ಸಂಗಿಗೆ ಕೊಡಬ್ಯಾಡೋ ಎಂದೆಂದು ಗರವ, ಎಂದೆಂದು ಗರವ, ಎಂದೆಂದು ಗರವ. ಹದದೀಗ ಮಾಡೋ ಗುರು ಶಿವ, ಸೊಟ್ಟಿಡು ನಿನ್ನ ಭಾವ ಸುರವೀಗ ಮಾಡೋ ಗುರು ಶಿವ. ಕೊನೆ ಜನ್ಮ ಇದು ಶ್ರೇಷ್ಠ ಮಾನವ, ದಶ ಇಂದ್ರಿಗಳು ಮಾಡ್ತಾವೋ ಗಾವ. ಕೊನೆ ಜನ್ಮ ಇದು ಶ್ರೇಷ್ಠ ಮಾನವ, ದಶ ಇಂದ್ರಿಗಳು ಮಾಡ್ತಾವೋ ಗಾವ.
ಮನಸ್ಸ ಎಂಬುದು ಹಾಕಿ ಮಂಗ್ಯಾನ ಬಲವ, ಮನಸ್ಸ ಎಂಬುದು ಹಾಕಿ ಮಂಗ್ಯಾನ ಬಲವ. ಮಾಡಿ ಇಟ್ಟವ 18 ಕುಲವ, 18 ಕುಲವ, 18 ಕುಲವ. ಮದವೀಗ ಮಾಡೋ ಗುರು ಶಿವ, ಸೊತ್ತಿಡು ನಿನ್ನ ಭಾವ, ಸುರವೀಗ ಮಾಡೋ ಗುರು ಶಿವ. ಕಲ್ಯಾಣ ಪಟ್ಟಣದಾಗ ಜಗಜ್ಯೋತಿ ಬಸವ, ಶರಣರ ಮ್ಯಾಲೊಂದು ಮಾಡಿತ್ತು ಜೀವ. ಕಲ್ಯಾಣ ಪಟ್ಟಣದಾಗ ಜಗಜ್ಯೋತಿ ಬಸವ, ಶರಣರ ಮ್ಯಾಲೊಂದು ಮಾಡಿತ್ತು ಜೀವ. ಅಂಗೈದೊಳಗ ಚೋರ ತಿನ್ನಿದವ, ಸೊಕ್ಕಲೆ ದುಡ್ಕೊಂಡ್ರು ತಪ್ಪೈತೋ ಸಾವ, ತಪ್ಪೈತೋ ಸಾವ, ತಪ್ಪೈತೋ ಸಾವ. ಮದವೀಗ ಮಾಡೋ ಗುರು ಶಿವ, ಸೊತ್ತಿಡು ನಿನ್ನ ಭಾವ, ಸುರವೀಗ ಮಾಡೋ ಗುರು ಶಿವ. ಕಾಶಿ ಪಟ್ಟಣದಾಗ ರಾಮದಾಸ ಗುರುವ, ಬಡವ ಸಂಸಾರ ಅವಂಗ ಮಾಡಿಕೊಟ್ಟು ಕೆರವ. ಕಾಶಿ ಪಟ್ಟಣದಾಗ ರಾಮದಾಸ ಗುರುವ ಬಡವ ಸಂಸಾರ ಅವಂಗ ಮಾಡಿಕೊಟ್ಟು ಕೆರವ. ಮೆಟ್ಟಿನ ಮೇಲವ ಇಟ್ಟಾನೋ ಜೀವ, ಮೆಟ್ಟಿನ ಮೇಲವ ಇಟ್ಟಾನೋ ಜೀವ, ಸಂಸಾರದ ಯಾರೋ ಇವಂದೆಂತ ದೈವ, ಅವನೆಂತ ದೈವ, ಅವನೆಂತ ದೈವ. ಮಾತನೀಗ ಮಾಡೋ ಗುರು ಶಿವ, ಸೊತ್ತಿಡು ನಿನ್ನ ಭಾವ, ಸುರವೀಗ ಮಾಡೋ ಗುರು ಶಿವ. ಸುಕ್ಷೇತ್ರ ಲಮನಟ್ಟಿ ಹೈಮದ ಗಾವ, ಕಾನ ಮನಾರ ಮದ ತುಕಾರಾಮ ನಾವ. ಸುಕ್ಷೇತ್ರ ಲಮನಟ್ಟಿ ಹೈಮದ ಗಾವ, ಓರ್ವಿ ಮನಾರ ಮದ ತುಕಾರಾಮ ನಾವ. ಮದಗೊಂಡ ಮಹಾರಾಜ ಜಾನರ ದೇವ, ಮದಗೊಂಡ ಮಹಾರಾಜ ಜಾನರ ದೇವ, ಸಿದ್ಧ ಕವಿಗಳ ಒಂದೂನ್ಯ ದೇವ, ಒಂದೂನ್ಯ ದೇವ, ಒಂದೂನ್ಯ ದೇವ. ಮಾತನೀಗ ಮಾಡೋ ಗುರು ಶಿವ, ಸೊತ್ತಿಡು ನಿನ್ನ ಭಾವ, ಸುರವೀಗ ಮಾಡೋ ಗುರು ಶಿವ. ನಿನಗಾಗಿ ಇಟ್ಟೇನೋ ಈ ನನ್ನ ಜೀವ, ನಿನಗಾಗಿ ಇಟ್ಟೇನೋ ಈ ನನ್ನ ಜೀವ, ಹಗಲಿರುಳು ನುಡಿಯುವೆ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮಾತನೀಗ ಮಾಡೋ ಗುರು ಶಿವ, ಸೊತ್ತಿಡು ನಿನ್ನ ದೊರವಿಗ ಮಾಡೋ ಗುರು ಶಿವ.
ನಮಸ್ಕಾರಗಳು ಭಾರತಿ ಸಿಸ್ಟರ್ ಅವರೇ. ಸ್ವಲ್ಪ ಬಿಡುವಿತ್ತು, ಹಾಗೆ ಡೊಳ್ಳಿನ ಗಾಯನ.
ಯಾವ ಮಾಲಿಂಗೇಶ್ವರನ ಗದ್ಗಿ ಪೂಜ್ಯರಾದಂತ ನಿಂಗಪ್ಪ ಮನೆಗೇನಪ್ಪ ಪೂಜಾರಿ ಇವರು ಈ ಸತ್ಸಂಗದ ಸೇವೆಗೆ ತಮ್ಮ ಆಶೀರ್ವಾದ ರೂಪದಿಂದ 101 ರೂಪಾಯಿ ಕೊಟ್ಟಿದ್ದಾರೆ. ಆ ಪೂಜಾರಿಗಳ ಆಶೀರ್ವಾದ ಸದಾ ನಮ್ಮ ಮ್ಯಾಳಿನಾಗಿರ್ಲಿ, ಗುರುನಾಥನ ಆಶೀರ್ವಾದ ಅವ್ರ ಮ್ಯಾಗಿರ್ಲಿ ಅಂತ ಹೇಳಿ 100 ರೂಪಾಯಿಗಳನ್ನ ಆಭಾರ ಮಾಡಿಸ್ತಾರೆ. ಯಾವ ಶ್ರೀ ಮಾಲಿಂಗೇಶ್ವರ ಗಾಯನ ಸಂಘ ಸಾಕಿನ Nidoni ಇವರಾದ್ರೂ ಕೂಡ ಈ ಲಮಾನಟ್ಟಿ ಮಕ್ಕಳಿಗೆ ಸತ್ಸಂಗದ ಸೇವೆಯನ್ನು ಕೇಳಿ 50 ರೂಪಾಯಿಗಳನ್ನು ಕೊಟ್ರೆ ಅವ್ರ ಸಂಘ ಅದು ಜಗತ್ತದಲ್ಲಿ ಬಾಳಿ ಬೆಳಗಲಿ, ಗುರುನಾಥನ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರಲಿ ಅಂತ ಹೇಳಿ 51 ರೂಪಾಯಿಗಳನ್ನ ಆಭಾರ ಮಾಡಿಸ್ತಾರೆ. ಮತ್ತವ್ರು ಕೊಡ್ತಾರೆ ಹೆಸರು. ಮುರಿಯಪ್ಪ ನಾಗಪ್ಪ ಕಾಕ ಟಕ್ರಿಕಿ ಇವರಾದ್ರೂ ಕೂಡ 50 ರೂಪಾಯಿ ಕೊಟ್ರೆ ಅವರಿಗೆ ನನ್ನ ಮೂರೂರು ಮುಂಗಡಿಯಲ್ಲಿ ವಾಸ ಮಾಡಿದ ಮೋಕ್ಷ ಮುಖ್ಯನ ಆಶೀರ್ವಾದ ಅವರಿಗೆ ಸದಾ ಇರಲಿ ಅಂತ ಹೇಳಿ 50 ರೂಪಾಯಿಗಳನ್ನ ಆಭಾರ ಮಾಡಿಸ್ತಾರೆ. ಭೀಮಪ್ಪ ತಿಪ್ಪಣ್ಕಕ್ಕ ದೇವರಸಿ ಇವರಾದ್ರೂ ಕೂಡ ತಮ್ಮ ಆಶೀರ್ವಾದ ರೂಪದಿಂದ ಲಮಾನಟ್ಟಿ ಮಕ್ಕಳ ಸೇವೆಯನ್ನು ಕೇಳಿ 100 ರೂಪಾಯಿ ಕೊಟ್ರೆ, 50 ರೂಪಾಯಿಗಳನ್ನು ಕೊಟ್ರೆ ಗುಡ್ಡದ ಮುತ್ಯ ಇಲ್ಲಿ ವಾಸ ಮಾಡಿದಂತ ಬೀರದೇವರ ಮಾಳಿಂಗೇಶ್ವರನ ಆಶೀರ್ವಾದ ಅವ್ರ ಮ್ಯಾಗಿರ್ಲಿ ಅಂತ ಹೇಳಿ 50 ರೂಪಾಯಿಗಳನ್ನ ಆಭಾರ ಮಾಡಿಸು.
ಶಿವಪ್ಪ ಲಕ್ಷ್ಮಣ ಕಕ್ಕ ತೇರದಾಳ ಇವರು ತಮ್ಮ ಆಶೀರ್ವಾದ ರೂಪದಿಂದ 50 ರೂಪಾಯಿಗಳು ಕೊಟ್ರೆ ಗುರುನಾಥನ ಆಶೀರ್ವಾದ ಅವರಿಗೆ ಸದಾ ಇರಲಿ ಅಂತೇಳಿ 50 ರೂಪಾಯಿಗಳನ್ನು ಆಭಾರ ಮಾಡಿಸ್ತಾರೆ. ಬಾಳಪ್ಪ ದುಂಡಪ್ಪ ಕಕ್ಕ ನಾಟಿಕಾರ ಸಾಕಿನ Nidoni ಗ್ರಾಮದ ಹಿರಿಯರು 50 ರೂಪಾಯಿಗಳನ್ನು ಕೊಟ್ರೆ ಅವರಿಗೆ ಮೂರು ಮುಂಗಡೆಯಲ್ಲಿ ವಾಸ ಮಾಡಿದ ಮೋಕ್ಷಿದ್ದ ಸದಾ ಅವ್ರ ಮ್ಯಾಗ ಆಶೀರ್ವಾದ ಇರಲಿ ಅಂತ ಹೇಳಿ 50 ರೂಪಾಯಿಗಳನ್ನು ಆಭಾರ ಮಾಡಿಸ್ತಾರೆ. ರಾಮು ಬಸಪ್ಪ ಕಕ್ಕ ತೇರದಾಳ ಇವರು 50 ರೂಪಾಯಿಗಳು ಕೊಟ್ರೆ ಸದಾ ಗುರುನಾಥನ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರಲಿ, ದಾನ ಧರ್ಮ ಮಾಡುವಂತ ಮಕ್ಕಳು ಅವ್ರ ಮನೆಯೊಳಗೆ ಹುಟ್ಟಿ ಬರ್ಲಿ ಅಂತೇಳಿ 50 ರೂಪಾಯಿಗಳನ್ನ ಆಭಾರ ಮಾಡಿಸ್ತಾರೆ. ಜಕ್ಕಪ್ಪ ನಾಗಪ್ಪ ಕಕ್ಕ ಧನಗೊಂಡ ಸಾಕಿನ Nidoni ಇವರಾದ್ರೂ ಕೂಡ 101 ರೂಪಾಯಿಗಳು ಕೊಟ್ರೆ ಅಂತ ಹಿರಿಯರ ಆಶೀರ್ವಾದ ನಮ್ಮ ಮ್ಯಾಲಿನ ಮ್ಯಾಗಿರ್ಲಿ, ಗುರುನಾಥ ಸದಾ ಅವ್ರ ಮನೆಯೊಳಗೆ ಅಷ್ಟು ಐಶ್ವರ್ಯ ಕೊಡ್ಲಿ ಅಂತೇಳಿ 101 ರೂಪಾಯಿಗಳನ್ನ ಆಭಾರ ಮಾಡಿಸ್ತಾರೆ. ಮಹಾಜ್ಞಾನಿಗಳಾದಂತ ಹಾಲಮತದ ಒಡೆಯರಾದಂತ ಸಿದ್ದಪ್ಪ ಬೀರಪ್ಪ ಕಕ್ಕ ಪೂಜಾರಿಗಳು ಈ ಸತ್ಸಂಗದ ಸೇವೆಗೆ ತಮ್ಮ ಉದಾರ ಹಸ್ತದಿಂದ 101 ರೂಪಾಯಿ ಕೊಟ್ಟಿದ್ದಾರೆ. ಗುರುನಾಥ ಮೂರು ಮುಂಗಡೆ ನಿವಾಸ ಸಿದ್ದಪ್ಪ ಕಕ್ಕ ಪಾಂಡ್ರೆ ಇವರಾದ್ರೂ ಕೂಡ ಈ ಸತ್ಸಂಗದ ಸೇವೆಗೆ 101 ರೂಪಾಯಿ ಕೊಟ್ಟಿದ್ದಾರೆ. ಪರಮಾತ್ಮ ಗುಡ್ಡದ ಮುತ್ಯನ ಆಶೀರ್ವಾದ, ಮಾಳಿಂಗೇಶ್ವರನ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರಲಿ ಅಂತೇಳಿ 101 ರೂಪಾಯಿಗಳನ್ನ ಆಭಾರ ಮಾಡ್ತಾರೆ. ಸಂಗಪ್ಪ ಭೀಮಪ್ಪ ಕಕ್ಕ ತೇರದಾಳ ಇವರಾದ್ರೂ ಕೂಡ 50 ರೂಪಾಯಿಗಳು ಕೊಟ್ರೆ ಮೂರೂರು ಮುಂಗಡೆಯಲ್ಲಿ ವಾಸ ಮಾಡಿದ ಮೋಕ್ಷ ಮುತ್ಯನ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರ್ಲಿ ಅಂತೇಳಿ 50 ರೂಪಾಯಿಗಳನ್ನ ಆಭಾರ ಮಾಡ್ತಾರೆ. ವರ್ತಮಾನ ಮಾದೇವ ಮಾಂಜರ್ಗಿ ಜಾನಪದ ಕಲಾವಿದರು ಈ ಸತ್ಸಂಗದ ಸೇವೆಗೆ ಕಲೆ ಕಲೆ ಆಗಿ ಉಳಿಲಿ, ಕೊಲೆ ಆಗಬಾರ್ದಂತ ತಿಳ್ಕೊಂಡು ಕಲಾ ಪೂರೈಸುವ ನಿಮಿತ್ತವಾಗಿ 101 ರೂಪಾಯಿ ಕೊಟ್ಟಿದ್ದಾರೆ. ಆ ಕಲೆ ಜಗತ್ತಿನಲ್ಲಿ ಆ ಪರ್ವತದಟ್ಟು ಬೆಳೀಲಿ ಅಂತೇಳಿ 101 ರೂಪಾಯಿಗಳನ್ನ ಆಭಾರ ಮಾಡಿಸಿದ್ದಾರೆ.
ಇವ ನಾಲ್ಕು ಅವ ನೋಡಿನಿ.
ಹಲೋ.
ಓಯ್, ಕರೆಕ್ಟ್ ಅಲ್ಲೇ ನೋಡ್ತೀರಿ ನೋಡಿ. ಏನು ಕಂಬನ ಮರಿ
ಹಾ. ಹಾ.
ಯಾಕಡೆ ಹೋದ್ರು ಕೆಲಸ.
Hello hello.
ತುಂಬಿದ
ಹಲೋ.
ಇಂದಾಗಿ ಸಂಬ
ಲೈವನ್ನು ಎಂಡ್ ಮಾಡ್ತಾ ಇದ್ದೀನಿ. ನೆಟ್ ಖಾಲಿ ಆಯಿತು, ದಯವಿಟ್ಟು ಕ್ಷಮೆ ಇರಲಿ. ಲೈವನ್ನು ಎಂಡ್ ಮಾಡ್ತಾ ಇದ್ದೀನಿ.
ಅಂಬೆಯ ಸುಖ ನಿಮ್ಮ.